ಮಗ, ಇದೇನು ಇಷ್ಟು ಬೇಗ ಸ್ಕೂಲಿಂದ ಬಂದ್ಬಿಟ್ಟೆ?
ಅವ್ವ, ನಾನು ಸ್ಕೂಲ್ಗೆ ಹೋಯ್ಕಿಲ್ಲ.
ಯಾಕವ, ಯಾಕೆ ಹೋಯ್ಕಿಲ್ಲ ಅಂದಿ?
ಬೈಂಡ್ ತಗೊಡ್ಬೇಕು ಅಂತ ನೆನದಿಸ್ಲೇ ಹೇಳಿತಿಲ್ವಾ, ಅದಕ್ಕೆ ಬೈಂಡ್ ತಗೋಸ್ಕೊ ಬರೋ ಅಂದ್ಬಿಟ್ಟು ಕಳ್ಸ್ಬಿಟ್ರು. ಒಂದು ಬೈಂಡಿಲ್ಲ ನನ್ಗೆ.
ಆ ಮತ್ತೆ ಮಗ, ನಾಳೆ ತಂದ್ಕೊಟ್ಟನು ಹೋಗು. ಇಲ್ಲಿ ಇಲ್ಲ ಕಣವ, ಊರಲ್ಲಿ ಅಲ್ಲೂ ಮರಕಿಲ್ಲ, ಸಿಟಿಗೆ ಹೋಗ್ಬೇಕು. ಸಿಟಿಗೆ ಹೋಗಕ್ಕೆ ಈಗ ಸಮಯ ಇಲ್ಲ ಕಣ್ ಮಗ, ಕೆಲ್ಸಕ್ಕೆ ಒಪ್ಕೊಬಿಟ್ಟಿನಿ.
ಅದೆಲ್ಲ ನನ್ಗೆ ಗೊತ್ತಿಲ್ಲ ನನ್ಗೆ. ನಿನಗೆ ತಕೊಟ್ಟೆ ತಕೊಡಕ್ಕೂ ಹೇಳು.
ಬಾ ಆಯ್ತು, ನೋಡ್ತೀನಿ, ಯಾರೇ ಸಿಟಿಗೆ ಹೋಗೋರಿದ್ರೆ ತರಿಸ್ತೀನಿ.
ತರ್ಸ್ಕೊಡವ ನನ್ಗಿಲ್ಲ, ನಾನು ಸ್ಕೂಲ್ಗೆ ಹೋಯ್ಕಿಲ್ಲ.
ಸರಿ ತರ್ಸ್ಕೊಟ್ಟನ್ ಬಾವ, ಹೋಗಿ ಇವತ್ತು ಒಂದ್ ದಿವಸಕ್ಕೆ ನಾನು ತರಿಸ್ತೀನಿ.
ಇಲ್ಲ, ನೀನ್ ತರ್ಸ್ಕೊಡ ಗಂಟ್ಲು ಹೋಯ್ಕಿಲ್ಲ ನಾನು, ಹೊಡಿತಾರೆ ಮೇಷ್ಟ್ರು.
ಸರಿ ಆಯ್ತು ಬಾ. ಅಣ್ಣ.
ಓ ಅಕ್ಕ, ಹೇಳಿ ಅಕ್ಕ.
ಅಣ್ಣ, ಸಿಟಿಗೆ ಹೋಯ್ತೀರಾ?
ಯಾಕಕ್ಕ?
ಅಣ್ಣ, ಅದೇ ನಾನು ಪಟೇಲಪ್ಪನ ಮೇಲೆ ಕೆಲಸ ಮಾಡ್ತೀನಿಲ್ಲ, ಗೊತ್ತಿಲ್ವಣ ನನ್ಗೆ? ನನ್ನ ಹೆಸರು ಗೊತ್ತಾ ನಿಮಗೆ?
ಏನಕ್ಕ ನಿಮ್ಮ ಹೆಸರು? ನೋಡಿನಿ, ಅದ್ರ ಹೆಸರು ಗೊತ್ತಿಲ್ಲ ಕನಕ.
ಭಾಗ್ಯ ಅಂದ್ಬಿಟ್ಟು ಕಣ ನನ್ನ ಹೆಸರು.
ಓ ಭಾಗ್ಯಕ್ಕನ, ಹೇಳಕ್ಕ ಆಯಿತು.
ಅದೇ ಕಣ, ಒಂಚೂರ ಸಿಟಿಗೆ ಹೋದ್ರೆ ಒಂಚೂರು ಬೈನ್ ತಂದು ಕೊಡಿ, ಕಾಸು ಕೊಡ್ತೀನಿ. ನನಗೆ ಪಟೇಲಪ್ಪನ ಮೇಲೆ ಕೆಲಸ ಅದೇ ಕಣ, ಅದಕ್ಕೆ.
ಸರಿ ಸರಿ, ನಾನು ಸಿಟಿಗೆ ಹೋಗ್ಬೇಕು, ಮನೆಗೆ ಹೊಸ ಸಾಮಾನು ಗೀಮಾನು ತರಬೇಕು, ನನ್ನ ಮಗಿಗೆ ಬಟ್ಟೆ ತರಕ್ಕೆ ಹೋಗ್ಬೇಕು ಅನ್ಕೊಂಡಿದ್ದೆ. ಕೊಡಕ ತತ್ತೀನಿ, ತಂದು ಕೊಟ್ಟನು.
ಹ್ಞೂ ಸರಿ ಸರಿ ಆಯಿತು.
ರೀ, ಏನ್ ಮಾಡಕ್ಕೆ ಕೆಲ್ಸ ಇಲ್ಲ ನಿಮ್ಗೆ?
ಸುಶೀಲ, ಏನು?
ಮಾಡಕ್ಕೆ ಕೆಲ್ಸ ಇಲ್ಲ ಅಂತ ಸಿಟಿಗೆ ಹೋಯ್ತೀನಿ ಅಂತ ಹೇಳಿದ್ರೆ ಇವತ್ತು ನೀವು?
ಹ್ಞೂ, ಸಿಟಿಗೆ ಹೋಗ್ತೀನಿ ಅಂತ ರಾತ್ರಿನೇ ಹೇಳಿದ್ನಲ್ಲ ನಾನು ನಿನಗೆ, ಹೊಸ ಸಾಮಾನು ಮತ್ತು ಮಗಿಗೆ ಬಟ್ಟೆ ಬರೆ ಅದು ಇದು ತರಬೇಕು ಅಂದ್ಬಿಟ್ಟು.
ತರದೇನ್ ಬೇಡ ನೀವು. ಕನಕ, ನಿಮ್ಗೇನ್ ಮಾಡಕ್ಕೆ ಕೆಲ್ಸ ಇಲ್ವಾ? ಇನ್ನೊಬ್ರು ಗಂಡಸುಗಳು ಕೊಟ್ಟದ್ ಏನಂಗ್ ಮಾತಾಡೋದು ನೀವು?
ಅಯ್ಯೋ, ಇದೇನವ ಹಿಂಗೆ ಮಾತಾಡ್ತಾ ಇದ್ದೀನಿ ನೀನು? ಏನೋ ಅವ ಅಣ್ಣ ಗೊತ್ತಿರೋ ಅಣ್ಣ ತಾನೇ ಪಟೇಲಪ್ಪನ ಮನೆ ಕೆಲಸಕ್ಕೆ ಬರ್ತದೆ, ಅದಕ್ಕೆ ಗೊತ್ತಿರೋರಾಗಿರೋದಕ್ಕೆ ನಮ್ಮ ಅಣ್ದಿರಂಗೆ ಅನ್ಕೊಂಡು ಏನೋ ಒಂದು ಸಹಾಯ ಕೇಳೋದು ಅನ್ಕೊ ಬಂದೆ, ಅಷ್ಟಕ್ಕೆ ಹಿಂಗೆ ಮಾತಾಡಿ ನೀನು?
ಕೇಳೋದನ್ ಸಹಾಯವೇ? ಓ, ಏನ್ ಸಹಾಯ ಮಾಡಕ್ ಬಿಟ್ಟು ಬಿದ್ದಿದಾರ ನಮ್ಮ ಮನೆಯವರು?
ಏಯ್ ಸುಮ್ ಕೂತ್ಕೋದು, ಏನಾಗ ಮಾತಾಡೋದು ನೀನು? ಅಕ್ಕ ಏನಂತು ಅಂತ.
ಬಾಯಿ ಮುಚ್ಕೊಂಡು ನಡೀರಿ ಒಳಕ್ಕೆ ನೀವು.
ಪುಟ್ಟಿ ಬಾ ಹೋಗದೆ.
ಲೇ, ಏನಾಗ ಮಾತಾಡೋದು ನೀನು?
ಅವ್ರಿಗೇನ್ ಸಹಾಯ ಮಾಡ್ಬೇಕು ಅಂತ ಅವ್ಳು ಸರಿ ಇಲ್ಲ ಅಂತ ಇಡೀ ಊರೇ ಮಾತಾಡ್ತದೆ. ಅವ್ಳ ಗಂಡ ಸತ್ತಗನೆ, ಅವಳ ಗಂಡ ನಿನ್ ಮ್ಯಾಗ್ ಬಿದ್ರೆ ಆಮೇಲೆ ನಾನೇನ್ ಮಾಡ್ಬೇಕು? ಹಾ, ಬಾಯ್ ಬರ್ಕೊಳಣ.
ಲೇ ಪಾಪ, ಚೇ ಅಕ್ಕ ನಮ್ಮ ಅಕ್ಕನಂಗೆ ಕಲೆ, ನಮ್ಮ ಅಕ್ಕ ತಂಗಿರಂಗೆ ಯಾಕೆ ಹೆಂಗೆ ಮಾತಾಡಿ ನೀನು? ಪಾಪ ಅಕ್ಕ ನೋಡಿಲ್ಲ ನಾವು, ಪಟೇಲಪ್ಪನ ಮನೆ ಕೆಲ್ಸಕ್ಕೆ ಬರ್ತದಲ್ಲ, ಪಾಪ ಒಳ್ಳೆ ಮನ್ಸೆ.
ಏನಪ್ಪ, ಏನು ಏನ್ ಪ್ರೀತಿ ಉಕ್ಕಿ ಹರಿತಾ ಕೂತದಲ್ಲ, ಏನು ಅವಳ ಪಾಪ ಗೀಪ ಅಂತ ಇದೆಯಲ್ಲ? ಹಾ, ಅಂತ ಪಾಪ ಗೀಪ ಅಂದ್ರೆ ಆಮೇಲೆ ನಿನ್ನ ಪಾಪ ಕೊಡ್ತಾಳ ಕೈಗೆ ಇಸ್ಕೊಂಡಿಯಾ? ಓಹೋ, ಪರವಾಗಿಲ್ವಲ್ಲ, ನೀನು ಯಾರು ಸಹಾಯ ಮಾಡೋದು ಬೇಕಾಗಿಲ್ಲ ಕಣಪ್ಪ. ಸರಿಯಾ, ಬಾಯಿ ಮುಚ್ಕೊಂಡಿರೋದ್ ಕಲಿ. ಅವಳ ಬಗ್ಗೆ ಇಡೀ ಏರಿನೇ ಮಾತಾಡ್ತದೆ, ಇಡೀ ಇಡೀ ಕೇರಿನೇ ಮಾತಾಡ್ತದೆ ಅವಳ ಬಗ್ಗೆ ಎಲ್ಲವ, ಅವಳು ಎಂತಾಳು ಅಂತ. ಎಲ್ಲರಿಗೂ ದೂರ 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 ನೋಡಳಂತೆ, ಕಂಡಿಲ್ವಾ? ಹಂಗೆ ಮಾಡಿ ಒಳಗಿಡ ಹಾಕಬಿಟ್ಟು ನಮ್ಮ ಸಂಸಾರ ಮಾಡ್ತಾಳು. ಅವ್ಳು ಕುಟ್ಟು ಮಾತಾಡಬೇಡ ನೀನು. ಅವ್ಳು ಕುಟ್ಟಿರೋ ಮಾತಾಡೋದು ನೋಡಿದ್ರೆ ಮಾತ್ರ ನಾನು ಸುಮ್ ಕೆರೆ ನಿಮಗೆ. ಓ
ಇಲ್ಲ ಹೋಗು ಪಾಪ, ಹಾಗೆಲ್ಲ ಅನ್ಬೇಡ, ಅಕ್ಕ ಪಾಪ ಒಳ್ಳೆ ಯಾರೋ ತಿಳುವಳಿಕೆಲಿ ಬಂದೇವು ಮಾತಾಡ್ತವೆ ಅಂದ್ಬಿಟ್ಟು ನೀನು ಹಂಗೆ ಮಾತಾಡ್ತೀಯಲ್ಲ ನೀನು. ಹಂಗೆ ಹುಡುಗಿ ಎಲ್ಲ ಕಲೆ ಅಕ್ಕ ಒಳ್ಳೆಳು.
ಈ ಅವಳು ಎಳೆ ಹೆಂಗ್ಸ ಕತ್ಕೊಯ್ಸಂಗ ಹೋಗದೆ ಹುಡುಗಿ ಅಂತ ಇದೆಯೇ ನಿನ್ ಕಣ್ಗನೆ ಎಳೆ ಹೆಂಗ್ಸ್ನಕಂತೆ ಹುಡುಗಿ ಅನ್ಕಂಡಳ ಹೆಂಗ್ಸ್ನಕಂತೆಲ್ಲ, ನೀನು ಸುಮಾರಾಗಿದ್ದೀಯಲ್ಲ.
ಅಯ್ಯೋ ಆಯ್ತು ಬಿಡವ, ಅದು ಯಾಕೆ ಬೇಕು, ನಾನು ಮಾತಾಡ್ತಾನೆ ಬಿಡು, ಮಾತಾಡಕ್ಕಿಲ್ಲ. ಅಕ್ಕ ಏನೋ ಪಾಪ ಬೈಂತ ಕೊಡು ಅಂದ್ಬಿಟ್ಟು ಕಾಸು ಕೊಡಕ್ಕೆ ಬಂದಿತ್ತು, ಬೇಡ ಬಿಡು ತಂದು ಕೊಡಕ್ಕಿಲ್ಲ, ಅವರೇ ತಕತಾರಂತೆ.
ನಿನ್ಗೆ ಕಾವು ಸಬರಿ, ನಿನಗೆ ಕಾವು ಸಬರಿ ಅಂತ ಸುಮ್ಮನೆ ಹೋಗು, ಅದೇನ್ ಬಂಗ ನೋಡೋಗು.
ಸುಮ್ಕಿ ಬಾಯಿ ಮುಚ್ಕೊಂಡು ನಿಂತ್ಕಲೆ, ಯಾರು ಕೇಳಿಸ್ಕೊಂಡ್ರು ಇದೇ ನಿಂಗೆ ಬಾಯಿ ಮಾಡಾಳು ಅಂದರು.
ಓ, ಬಾಯ್ ಮಾಡ್ತಾನೆ ಬಿಟ್ಬಿಡ್ತಾರೆ ನಿನ್ಗೆ. ಎಷ್ಟು ಮಟ್ಟು ಮಾತಾಡ್ತಾ ನಿಂತಿದ್ಯೋ. ಓ, ನಮ್ಮ ಕೆಲಸ ಬೇಕನಕ ನಮ್ಗೆ ಆಯ್ಕಿಲ್ಲ ಅಂತ ಅನ್ಬೇಕು. ಏನ್ ತಕೊಡಕ್ಕೆ ನಿಂತ್ಬಿಟ್ಟಿದ್ಯಲ್ಲ ನೀನು? ಯಾಕೆ ನಿಂತ್ಕೋಬೇಕು ನೀನು ತಕೊಡಕ್ ನೀನು? ಯಾಕೆ ನಿಂತ್ಕೊಡ್ಬೇಕು ಅಂತ ಏನ್ ಬಿಟ್ಟಿಯಾಗಿದ್ಯಾ? ಕೆಲಸ ಇಲ್ವಾ, ಕೇಮಿಲ್ವಾ ನಿನಗೆ? ಇಡೀ ಏನೇನು ಹೇಳ್ತಾ ಅವಳ ಬಗ್ಗೆ ಸರಿ ಇಲ್ಲ ಅವಳು ಅಂತ ನಿನ್ನ ಕಣ್ಕಾಳ ನಿನ್ ಕಿವಿ ಕೇಳ್ಸಕ್ಕಿಲ್ಲ ನಿನ್ಗೆ. ಓ, ಅವಳು ಕುಟ ಏನ್ ಮಾತು ಇನ್ನೊಂದು ದಿವಸ ಮಾತಾಡೋದು ನೋಡಿ ಮಾತ್ರ ಸರಿಯಾಗಿ ಇಲ್ಸ್ಬಿಡ್ತೀನಿ ನಿನ್ ಮರ್ವದಿಯ. ಹಾ,
ಅಯ್ಯೋ ಆಯ್ತು ಇರೋವ ಪುಣ್ಯತ್ಕಿತಿ, ತಲೆ ತಿನ್ಬೇಡ. ಏನು ವಟ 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 ಅಂತ ಎಷ್ಟೊತ್ತಿನಾರು ಬರೀ ತಲೆ ತಿನ್ನೋದೇ ಆಯ್ತು ನೀನು. ಆಯ್ತು ಇರು.
ಓ ಏನವ ಏನು ಗಂಡಂಗೆ ತರಾಟೆ ತಗೊಂಡಿದ್ದಲ್ಲ?
ಅಲ್ಲ ಕನಕ, ನಾನು ಒಳಗಿವ್ನಿ, ಅವಳು ಅದೇ ಗುಸಟಿ, ಅವಳು ಮಾತಾಡ್ತಾ ನಿಂತಾರೆ ಇಬ್ರು ಗುಸ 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 ಗುಸ್ನೆ ಕನಕ. ಏನೋ ಕಣೆ, ಆಮೇಲೆ ಬಂದ ತಕ್ಷಣ ಅದೇನೋ ಬುಕ್ ಥರ ಕೇಳ್ತೇನೆ, ಬೈನ್ ಥರ ಕೇಳ್ತೇನೆ ಅಂತ ಸುಮ್ಮನೆ ಏನೋ ನಾಟಕ ಆಡ್ತಾರಲ್ಲಕ್ಕ. ಅಯ್ಯಪ್ಪ, ನೀನು ಹೇಳಿದ್ ನಿಜ ಕಣಕ, ಅವಳು ಸರಿ ಇಲ್ಲ, ಅವಳು ಕಣ್ಣು ನೋಟ ಸರಿಲ್ಲ ಅಂತ. ಅಲ್ಲ, ನಿನ್ನ ಗಂಡ ನೋಡ್ತಿದ್ದೆ ಇಷ್ಟು ದಿವಸ, ಈಗ ನನ್ನ ಗಂಡ ನೋಡೋಕ್ಕಾಗಲ್ಲ ನೋಡು. ಅವ್ವ, ನಮ್ಮಂತ ಸತ್ವಂತರು ಹೆಂಗಾಕ ಇರೋದು ಇಂಥ ಜಾಗದಲ್ಲಿ ಹೆಂಗಿರೋದು? ನಮ್ಮಂಥವ್ರು ಇಲ್ಲಿ ಭಾಳ ಅಂತ ಜಾಗ ಅಲ್ಲ ಬಿಡು. ಅಯ್ಯಪ್ಪ, ಏನಕ್ಕ ಏನು ನಮ್ಮ ಗಂಡನ ಕಣ್ಣಲ್ಲಿ ಕಣ್ಣಿಟ್ಟು ಕಾಯ್ಕೋಬೇಕಲ್ಲ ನಾವು, ಇಲ್ಲಾಂದ್ರೆ ಏನು ಹಾಸ್ಕೊಂಡೆ ಹೊಂಟೋಯ್ತಾಳೆ ಇವಳು.
ನಾನು ಹೇಳಿಲ್ವಾ ಸರಿ ಇಲ್ಲ ಅವಳು ಅಂತ? ಅವಳು ಅಂತೇಳು ಅಂತ ನಿನ್ಗೇನು ಗೊತ್ತು? ಅಯ್ಯಪ್ಪ, ಎಲ್ಲ ಮಾತಾಡ್ತಾರೆ ಅವಳು ಸರಿ ಇಲ್ಲ ಅಂತ. ಸರ್ ಕಣವ, ನಿನ್ನ ತಂಗಿ ನೀನು ತಂಗಿ ಹೆಂಗೆ ಆಮೇಲೆ ನಿನ್ನ ಗಂಡನ ಒಳಾಕಬಿಟ್ಟಳು.
ಹ್ಞೂ, ಅವಕ್ಕೆಲ್ಲ ಅವಕಾಶ ಮಾಡ್ಕೊಟ್ಬಿಟ್ಟೆ ನಾನು. ಅದು ಹೆಂಗೆ ಮಾತಾಡೋದು ಮಾತಾಡಿ ನೋಡ್ತೀನಿ ನಾನುವೇ. ಅಕ್ಕ ತಂಗಿಯರಂಗಂತೆ, ಅಕ್ಕ ತಂಗಿಯರಂಗೆ ಕಲೆ ಪಾಪ ಪಟೇಲಪ್ಪನ ಮನೆ ಕೆಲಸ ಮಾಡ್ತಾಳೆ ರೊಕ್ಕ ಅಂತೇಳಲ್ಲ ಅಂತ ಅವನೇ. ನೋಡಿ ಎಷ್ಟು ಕರುಣೆ ಇರೋದು. ಆಗ ನಾವಂತೀವ್ರಕ್ಕ, ನೀನೇ ನೋಡು ಬಂತವಿನ ನೋಡ್ತಾ ಇದೀಯೇ ಹೆಂಗಿದನು ನಾವು ಯಾರು ಕುಟಾರು ಮಾತಾಡೋಣಕ, ಯಾರು ಕುಟಾರು ಮಟ್ಟನ್ ನಾನು ನಾನು ಹೆಂಗಿದನು ನೀನು ನೋಡಕ್ಕಿಲ್ವಾ? ಹೆಂಗೆ ಕನಕ ನಾನು ಇವು ಗೊತ್ತಾಗಕ್ಕಿಲ್ವಾ ಅವಳಿಗೆ? ನೀನು ಹೇಳಿದ್ದು ಇಟ್ಟಕಂದ್ ಬಿಡು. ಅವಳನ್ನ ಭಾಳ ಹುಷಾರ ಕಣ್ಣಲ್ಲಿ ಕಣ್ಣಿಟ್ಟು ಕಾಯ್ಬೇಕು, ಇಲ್ಲಾಂದ್ರೆ ನಮ್ಮ ಗಂಡನ ಮಾತ್ರ ಹಾಸ್ಕೊಂಡೋಯ್ತಾಳೆ ಅಂತಾನೆ. ಯಾಕ ನಿನ್ನ ಗಂಡ ಒಂದ್ ದಿವ್ಸ ನೀವು ಮನೆಯನ್ನ ನಾನು ನೋಡೇ ಇಲ್ವಲ್ಲ? ಮನೆ ತೆಗಿರೇಕೆ ಅಲ್ವಾ ಅವರು?
ಅಯ್ಯೋ ಇಲ್ಲ ಕಣವ, ಮನೆ ತೆಗಿರಕ್ಕಿಲ್ಲ ಅವರು. ಎದ್ದೆ ಹೊತ್ತಿಗೆ ಆರು ಗಂಟೆಗೆ ಕೆಲ್ಸಕ್ಕೆ ಹೋದ್ರೆ ಸಂಜೆ ರಾತ್ರಿ ಹತ್ತು ಗಂಟೆನೇ ಎತ್ತ ಮನೆಗೆ ಬರೋಕ್ಕೆ. ಕೆಲಸ ಮಾಡ್ಕೊ ಮಾಡಕ್ಕೆ ಹೋಯ್ತಾರಲ್ಲ, ಬರೋದು ರಾತ್ರಿ ಹೊತ್ತಾಯ್ತದೆ. ಅದಕ್ಕೆ ನೀನು ನೋಡಿಲ್ಲ ಒಂದು ದಿವ್ಸವೇ. ಯಾವಾಗ ಹಬ್ಬ ಗಿಬ್ಬ ಇರ್ತದಲ್ಲ ಬರ್ತೀನಿ ಸುಮ್ಕಿರ್ನಿ ಮನೆಗೆ ಕರ್ಕೊ ಬರ್ತೀನಂತೆ.
ಹುಷಾರು ಕನಕ, ನಿನ್ ಗಂಡ ಸಿಕ್ಕಿಲ್ಲ. ಇಂಥವ್ರಿಂದ ಭಾಳ ನಾವು ಕಾಯ್ಕೋಬೇಕು, ಇಲ್ಲಾಂದ್ರೆ ಭಾಳ ಕಷ್ಟ. ಆಮೇಲಿಂದ ಇವ್ರು ಮುಳ್ಳು ಮಾತ್ಕೆಲ್ಲ ಮುಳ್ಳಾಗೋದ್ರೆ ಆಮೇಲೆ ನಮಗೆ ನಮ್ಮ ಪರಿಸ್ಥಿತಿ ಏನಕ್ಕ? ಯಪ್ಪ, ಏನು ಗೊತ್ತಾಗಕ್ಕಿಲ್ವ ಹೆಂಗಿರ್ಬೇಕು ಅಂತ? ಅಯ್ಯಪ್ಪ, ನಮ್ಮ ನೋಡಾರ ಬುದ್ಧಿ ಕಲಿಯಕ್ಕಿಲ್ವಕ್ಕ? ಅಕ್ಕಪಕ್ಕದಲ್ಲಿದ್ದಿ ಅದೇ ಹೆಂಗಾಗ ಕಂಡೋರ್ ಗಣಿಸ್ಕೊಳ್ಳ ಇವಳು ಸಹಾಯ ಪಡೆ ಕರ್ದಳು. ಯಾಕೆ ಕರಿಬೇಕು? ಹೋಗಿ ತಗೊಳ್ಳಿ ಹೇಳು ಮಗಳಿಗೆ, ತಕೊಡಕ್ಕಾಯ್ಕಿಲ್ವಾ? ಇವಳು ಕಾಟ ತಡೆಯಕ್ಕಾಗದನೇ ಸತ್ತಾಗಿರೋದು. ಏನ ಸತ್ತಾಗಿದ್ದೋಳು ಗಂಡ, ಏನು ಸತ್ತ ಏನಾಗತ್ತೆ ಸತ್ತಾಗಿದ್ದಕ್ಕ?
ಅಯ್ಯೋ ನ್ಯಾಣಕ ಬಿಟ್ಟಿದಂತೆ ಕಂತಾಯಿ.
ಓಹೋ, ಇನ್ಯಾಕೆ ಶಾಸ್ತ್ರ ಹೇಳಿಯಕ ಬಿಡು, ಗೊತ್ತಾಯ್ತು ಕತೆ. ಇನ್ನೇನು ಇವಳು ಯಾಕೆ ಕುಟಾರಿಗೆ ಸಿಗಾಕೊಂಡಿರ್ತಾಳೆ, ಅವನು ನೋಡಕ್ಕಾಗ್ದಾನೆ ಏನ್ ಹಾಕಂತಿರ್ತಾನೆ ಅಲ್ವಾ? ಅಷ್ಟೇ ಆಗಿರೋದು.
ಅಯ್ಯೋ ಏನು ಗೊತ್ತಿಲ್ಲವ, ಮೊದ್ ಮೊದಲು ಅವಳು ನಮ್ಮ ಮನೆ ಬರ್ತಿದ್ಲು. ಅವಳು ಒಟ್ಟಿಗೆ ಇಲ್ಲಿ ಬಂದು ಸೇರ್ಕೊಳ್ಳೋದು ಕಾಲೇ ಗಂಡ ಸತ್ತೋಗಿದ ಅಂತ ಅಂದ್ಲು. ಸರಿಯಾ, ನಾನು ಒಂದು ಹಿಂಗೆ ಮಾತಾಡ್ತಿರುವಾಗ ಕೇಳಿದೆ ಯಾಕೆ ಏನಾಗಿತ್ತು ಅಂತ. ನ್ಯಾಣಕ ಬಿಟ್ರು ಹುಷಾರಿತ್ತಿಲ್ಲ, ಹೊಟ್ಟೆ ನೋವು ಹೊಟ್ಟೆ ನೋವು ಅಂದ್ಕೊಂಡು ಹೊಟ್ಟೆ ನೋವು ತಾಡಕ್ಕಾಗ್ದನಿ ನ್ಯಾಣಕ ಸತ್ತೋದ್ರು ಅಂತ ಅಂದ್ಲು. ನೀನು ಹೇಳಂಗೆ ಯಾರನ್ನ ಮಾಡ್ಕೊಬಿಟ್ಟವಳೆ, ಸಿಕ್ಕಾಕೊಬಿಟ್ಟಿರೋದಕ್ಕೆ ಎಲ್ಲೋ ಇನ್ನು ಮಾನ ಮರೋದಿ ಹೋಯ್ತದಲ್ಲ ಅಂದ್ಬಿಟ್ಟು ಅವನು ನ್ಯಾಣ ಗಿಣ ಹಾಕಂದವನಿಗೆ ಕತೆ ಹೇಳು ನೀನು ಹೇಳಂಗೆ ಇಂಥ ಗುರ್ಸಟಿ ಕಟ್ಕೊಂಡ್ರೆ ನೀನು. ಅಯ್ಯಪ್ಪ, ನೀನು ನೋಡ್ತಾರೆ ತಾಯಿ, ಮನೆ ಈಚೆಗೆ ಬರೋಕಿಲ್ಲ. ಅದನ್ನೇ ಅವ ನಮ್ಮನ್ನು ಹಂಗೆ ಅಂತಿದ್ಲು, ಚೆನ್ನಾಗಿ ಒಳಗೆ ಒಕ್ಕನ ಮಾಡ್ಕೊ ಹೋಯ್ತದೆ ಬೆನ್ನು ಅಂತ. ಹಂಗೆ ಅನ್ಸ್ಕೊಳ್ಳೋದ್ಮೇಲೆ ಯಾಕೆ ಏನು ಕೆಲಸ ಮಾಡೋಕ್ಕೆ ಬಟ್ಟ ಆಡ್ತಾಳೆ, ಒಸಿ ಕೆಲಸ ಮಾಡೋಕೆ ಬಟ್ಟೆ ಆಡಕ್ಕಿರಕಂತಾಯಿ, ಯಾವಾಗ ಪಟೇಲಪ್ಪನ ಮನೇಲೇ ಇರ್ತಾಳೆ. ಅದೇನೋ ಕಾಣೆ. ಅಯ್ಯಪ್ಪ, ಯಾರು ಮಾಡ್ಕೊಳಕ್ಕೆ ನಮ್ಗೆ ಯಾಕೆ ಅವ್ರು ಮಾಡಿರಪ್ಪ ಅವ್ರ ಮಾಡಪ್ಪ, ನಾವು ಹಾಡೋದು ಬರಿ ಬಂದದಂತೆ. ಹಾಗೆ ನಮ್ಮ ಯಾವ ಸುದ್ದಿ ಕಟ್ಕೊಂಡು ನಮಗೇನವ, ನಮ್ಮ ಕೆಲಸ ಆಯ್ತು, ನಮ್ಮ ಭಂಗ ಆಯಿತು. ನಾನು ಯಾವ ಸುದ್ದಿನೂ ಮಾತಾಡೋಕಿಲ್ಲ ಕಣವ, ನಿನ್ ನಿನ್ ಕೂಡ ಸುಳ್ಳೇನು. ನಾನು ಯಾವ ಸುದ್ದಿನೂ ಮಾತಾಡೋಕಿಲ್ಲ, ಯಾವ ಹಾದಿನೂ ಒಯ್ಕಿಲ್ಲ. ನಮ್ಗೆ ಯಾಕೆ ಬೇಕು? ಏನು ಹಿಟ್ಟು ಬತ್ತಿತ್ತೋ ಬಟ್ಟೆ ಬತ್ತಿತ್ತೋ ಯಾತಕ್ಕೆ ಬತ್ತಿತ್ತವ ತಲೆಗೆಡ್ಸ್ಕೊಳಕ್ಕಿಲ್ಲ. ನೀನು ಹೆಂಗೋ ಹಂಗೆ ನಾನುವೇ.
ಏನು ಮಾಡಿದೆ ಅಡುಗೆ?
ನಾನೇ ಬರೋದಂತಿದ್ದೆ ಕಣಕ ಕರೆಯಕ್ಕೆ ಅಂದ್ಬಿಟ್ಟು ನಿನ್ನ. ಬಾ, ನಿನಗೆ ಬಾಣೆಸ್ರಂದ್ರೆ ಇಷ್ಟ ಅಂತಿದ್ದಲ್ಲ, ಕೋಳಿ ತರಿಸಿದೆ ರಾತ್ರಿ, ಒಂದು ಕೋಳಿ ತರಿಸಿ ಸಾರು ಮಾಡಿದೆ, ನಿನ್ಗೂ ಎತ್ ಮಡಗಿನಿ ಕಣಕ, ಬಾ ಹಾಕೊಟನು.
ಅಯ್ಯೋ ನೋಡು, ನಾನು ಕಂಡ್ರೆ ಎಷ್ಟು ಆಸೆ ನಿನಗೆ. ನಾನು ಹೇಳಿದ್ನೆ ನಾನು ಮಾಡ್ತೀನಿ, ನನಗೆ ಇಷ್ಟ ಅಂದಿದ್ದೆ ನಾನು ಮಾಡ್ತೀಯಲ್ಲ ನೀನು. ನಿಜಕ್ಕೂ ನಿನ್ನಂತ ತಂಗಿ ಪಡೆದಿರೋಳು ನಾನೇ ಪುಣ್ಯವಂತೆ ಮಾತ್ರ. ನನ್ನ ಜೊತೆಲಿ ಹುಟ್ಟ ಅಕ್ಕ ತಂಗಿಯರು ಹಿಂಗೆ ಇರ್ತಿತ್ತಿಲ್ಲ ಕಲೆ. ನಾನು ಅಷ್ಟು ಇಷ್ಟಪಡ್ತೀಯಲ್ವಾ?
ಕನಕ, ನೀನು ನನಗೆ ಸಹಾಯ ಮಾಡಿದೆ, ನಿನ್ನ ನಿನ್ನ ನೀನು ಮಾಡಿದ ಸಹಾಯ ಮಾಡ್ತಾರೆ ದೇವರು ಮೆಚ್ಚನ. ನಾನು ನಿಜಕ್ಕೂ ಈ ಊರು ಬಂದಾಗಿಂದ ನಿನ್ ಕಂಡ್ರೆ ಕಣಕ ನಂಗೆ ಭಾಳ ಇಷ್ಟ. ಅದಕ್ಕೆ ಮತ್ತೆ ನಿನ್ಗೆ ಏನು ಇಷ್ಟಪಡ್ತೀಯ ಅದನ್ನ ನಾನು ಮಾಡ್ಕೊಳಕ್ಕೆ ಹಿಂಗೆ ಬಟ್ಟಾಡೋದು.
ಇರು, ನಾನುವೇ ನಿನ್ಗೆ ಇಷ್ಟ ಅಂದ್ಬಿಟ್ಟು ಅಕ್ಕಿ ರೊಟ್ಟಿನ ಹುಳಿ ಜಿನ್ಕನು ಮಾಡಿದೆ ಕಣವ.
ಸರಿ ಬಿಡು, ನಿನಗೆ ಇಷ್ಟ ಅಂದ್ಬಿಟ್ಟು ನಾನು ಕೋಳಿ ಸಾರು ಮಾಡೀನಿ, ನನಗೆ ಇಷ್ಟ ಅಂದ್ಬಿಟ್ಟು ಅಕ್ಕಿ ರೊಟ್ಟಿ ಹಾಕಿದೀಯಾ, ಹುಳಿ ಜಿನ್ಕ ಮಾಡಿ. ಸರಿ ಕಂದ್ಬಿಡು ಬಕ್ಕ. ಅಯ್ಯೋ, ನಾವು ಯಾವಾಗಲೂ ಹಿಂಗೆ ಇರ್ಬೇಕು ಕಣಕ, ಹೊಂದಾಣಿಕೆ ಮಾಡ್ಕೊಂಡು ಚೆನ್ನಾಗಿ ಆಡ್ಕೊಳ್ಳೋದು ಮುಂಗಡೆ ಜಾರ್ ಬೀಳ್ಬೇಡ್ದು. ಹೊಟ್ಟೆ ಉರಿ ಮಾಡ್ತಾರೆ ಕಣಕ ಇಲ್ಲ ಅಲ್ಲವ, ನಾವು ಚೆನ್ನಾಗಿರೋದಕ್ಕೆ ಹೊಸಿ ಹೊಟ್ಟೆ ಉರಿ ಮಾಡಕ್ಕಿಲ್ಲ. ಹೆಂಗವ್ರೆ ನೋಡು ಅಕ್ಕ ತಂಗಿಯರ ಹಂಗಿಂತ ಹೆಚ್ಚಾಗಿ ಅನ್ಕೊಂಡು ಹೊಸಿ ಆಸೆ ಮಾಡಾರ.
ಅಯ್ಯೋ ಇನ್ನೇನು, ನಿನ್ನ ನೋಡ್ದಾಗಿಂದ ನಂಗೆ ಭಾಳ ಇಷ್ಟ ಆಗೋದೆ ನೀನು. ಹ್ಞೂ ಸರಿ ಸರಿ, ನಾನು ಅಕ್ಕಿ ರೊಟ್ಟಿನೂ ಹುಳಿ ಜಿನ್ಕನ್ ತತ್ತೀನಿ, ಇಬ್ಬರು ಜೊತೆಲಿ ಊಟ ಮಾಡೋಕ್ಕಾಯ್ತದೆ.
ಪುಟ್ಟಿ ಹೋದ್ಲಾ?
ಹ್ಞೂ ಪುಟ್ಟಿ ಓದ್ಲು ಕಣವ, ಹೋಗ ಮನೆ ಕಡಿದಾನೆ.
ಕಂಡ ಮನ್ಸೆ ಹಾಕೊಡ್ಸ್ಬಿಟ್ಟು.
ಸರಿ ಸರಿ, ಮನೆ ಕಳ್ಳಿ ಸುಮ್ಕಿರು. ಸರಿ ಹುಷಾರು, ನಿನ್ನ ಗಂಡನ ಆಮೇಲೆ ಬೀಳ್ಸ್ಕೊಬಿಟ್ಟಾಳು ಹಳ್ಳಕ್ಕೆ. ಆಮೇಲಿಂದ ಪಾಪ ಹೆಂಗೋ ಚೆನ್ನಾಗಿ ತಂದಾಕ್ತಾನ, ಅಚ್ಚುಕಟ್ಟಾಗಿ ಹೋಯ್ತಾವನೆ. ಸಾಮಾನು ಸರಂಜಿ ಏನು ಬೇಕು ಅದನ್ನ ತಂದು ಕೊಡ್ತಾನೆ. ಆಮೇಲೆ ಹತ್ಕು ಕಲ್ಲು ಹಾಕ್ಸ್ಕೊಬಿಟ್ಟು ಕಣವ, ಹುಷಾರಾಗಿ ನೋಡ್ಕೊಂಡು ನಿನ್ನ ಗಂಡನ.
ನೋಡ್ಕತೇನೆ ಕನಕ, ಹುಷಾರಾಗಿ ನೋಡ್ಕತೇನೆ. ನನಗೇನು ಗೊತ್ತಿಲ್ವಾ, ನನ್ನ ಗಂಡನ ಸುತ್ತಿ ಬಂದ್ರೆ ಅವಳನ್ನ ಪಕ್ಕೆ ಮುರಿದಾಕ್ಬಿಡ್ತೀನಿ, ಅವಳನ್ನ ಸುಮ್ಮನೆ ಬಿಟ್ಟು ಬಿಡ್ತೀನಿ ಅನ್ಕೊಂಡ್ಬಿಟ್ಟಿದ್ಯಾ? ಇನ್ನು ನಾನು ಯಾರು ಅಂತ ಗೊತ್ತಿಲ್ಲ ಅವಳಿಗೆ.
ಹ್ಞೂ ಅಷ್ಟರಲ್ಲಿ ಇರ್ಸ್ಕೊ, ಜಾಸ್ತಿ ಅಂಟಿಸ್ಕೊಳಕ್ ಹೋಗ್ಬೇಡ ಅವಳನ್ನ, ಸರಿಲ್ಲ ಅವಳು.
ಹ್ಞೂ, ನಾನೇ ಕಕ್ಕ ಅವಳನ್ನ ಅಂಟಿಸ್ಕೊಳ್ಳೋಣ ಅಂತವ್ರನ್ನ ಹತ್ರ ಸೇರಿಸ್ಬೇಕಾಗಿರೋದು. ಥೂ, ನಮಗೂ ಮಾನ ಮರ್ಯಾದೆಲ್ಲ ಹೊಂಟೋಯ್ತದೆ ಅಷ್ಟೇ ಅವಳು ಸೇರಿಸ್ಕೊಂಡ್ರೆ.
ಸರಿ ಬಿಡ್ ಮಗ, ಅವ್ರು ಮಾತು ಕಟ್ಕೊಂಡು ನಮ್ಗೇನು, ಅವಳು ಸುದ್ದಿ ಮಾತಾಡನೆ ಬೇಡ್ದು ನಾವು. ಥೂ. ಸರಿ, ಅಕ್ಕಿ ರೊಟ್ಟಿನೂ ಹುಳಿ ಜಿನ್ಕೊಂಡು ತತ್ತೀನಿ, ಊಟ ಮಾಡೋದು ತಾಡು.
ಹ್ಞೂ ಸರಿ ತರಗು ಆಯ್ತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.